ಎರಡು ಮೂರು ಘಟನೆಗಳು ನನ್ನ ಗಮನಕ್ಕೆ ಕೂಡ ಬಂದಿದೆ.
ಮೊನ್ನೆನೂ ಆಗಿತ್ತು ಸರ್.
ಎರಡು ಮೂರು ಓಲ್ಡ್ ಹುಬ್ಳಿ ಲಿಮಿಟ್ಸಲ್ಲಾಗಿದೆ, ಬೆಟಗೆ ಬೆಂಡಿಗೇರಿ ಲಿಮಿಟ್ಸಲ್ಲಿ ಒಂದಾಗಿತ್ತು, ವಿದ್ಯಾನಗರ ಲಿಮಿಟ್ಸಲ್ಲಿ ಒಂದಾಗಿದೆ.
ಓಲ್ಡ್ ಹುಬ್ಳಿ ಲಿಮಿಟ್ಸು ಆಗಿತ್ತು.
ಸೊ ಈ ಥರದ್ದು ಯಾವುದೇ ಕಾರಣಕ್ಕೂ ಟಾಲರೇಟ್ ಮಾಡೋ ಇದಿಲ್ಲ. ಓಲ್ಡ್ ಹುಬ್ಳಿಲಿ ಆದ ಕೇಸಲ್ಲಿ ನಾವು ಎರಡು ಕೇಸು ಮತ್ತು ಮಾಡಿ ಅದರಲ್ಲಿ ಒಟ್ಟು ಒಂದು ಐದಾರು ಜನ ಅರೆಸ್ಟ್ ಮಾಡಿದ್ದೀವಿ. ಆಮೇಲೆ ಬೆಂಡಿಗೇರಿಲಿ ಆದ ಕೇಸಲ್ಲಿ ಕೂಡ ಐದು ಜನ ಅರೆಸ್ಟ್ ಮಾಡಿದ್ದೀವಿ. ಈ ವಿದ್ಯಾಗಿರಿ ವಿದ್ಯಾನಗರ ಏನಿದೆ, ಆ ವಿದ್ಯಾನಗರದಲ್ಲಿ ಅದರಲ್ಲಿ ಈಗಾಗಲೇ ಯಾರ್ಯಾರು ಅಂತ ಐಡೆಂಟಿಫೈ ಮಾಡಿದ್ದಾರೆ ಮತ್ತು ಒಂದು ಸುಮೋಟೋ ಪ್ರಕರಣ ತಗೊಳ್ಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೀನಿ. ಆ, ಪ್ರಕರಣ ತಗೊಂಡು ಅವ್ರು ಯಾರಿದೆ ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸ ಆಗುತ್ತೆ.
ನಡು ರಸ್ತೆಯಲ್ಲೇ ಮಾರಾಮಾರಿ ಮಾಡುವಂಥ ಪ್ರಕರಣಗಳು ಜಾಸ್ತಿ.
ಅಲ್ಲ, this is totally not acceptable. ನಡು ರಸ್ತೆಯಲ್ಲೆಲ್ಲ ಎಲ್ಲೂ ಸ- ಸಾರ್ವಜನಿಕ ಜ ಸ್ಥಳಗಳಲ್ಲಿ ಆ, ಈ ಥರ ಆಗಂಗಿಲ್ಲ. ಯಾಕಂದರೆ ಇದರಿಂದ ಸಾರ್ವಜನಿಕರಲ್ಲಿ ಆತಂಕ ಉಂಟಾಗುತ್ತೆ. ಈ ಹಿಂದೆ ಕೂಡ ಹೆಣ್ಮಕ್ಳನ್ನ ಚುಡಾಯಿಸುವಂಥದ್ದು ಇರ್ಬೋದು, ಅಥವಾ ರಸ್ತೆಗಳಲ್ಲಿ ಮಾರಕಾಸ್ತ್ರಗಳನ್ನು ಉಪಯೋಗಿಸ್ಕೊಳ್ಳುವಂಥದ್ದು ಇರ್ಬೋದು, ಅಥವಾ ಬರೀ ಕೈಯಲ್ಲಿ ಕೂಡ ಸಾರ್ವಜನಿಕರಿಗೆ ಆತಂಕ ಉಂಟು ಮಾಡೋ ರೀತಿಯಲ್ಲಿ ಹೊಡೆದಾಡುವಂಥದ್ದು ಇರ್ಬೋದು. ಈ ಥರದ್ದು ಯಾವುದೇ ಕಾರಣಕ್ಕೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ.